ಮಾರ್ಚ್ 12ರಿಂದ ಆರಂಭವಾಗಲಿರುವ ಕೋಟೆ ಶ್ರೀ ಮಾರಿಕಾಂಬ ಜಾತ್ರೆಗೆ ಈಗಾಗಲೇ ಸಿದ್ಧತೆ ಆರಂಭವಾಗಿದೆ. ಮಾರಿಕಾಂಬ ದೇವಾಲಯವು ಸುಣ್ಣ ಬಣ್ಣಗಳಿಂದ ಸಜ್ಜುಗೊಂಡಿದ್ದು, ದೇವಾಲಯದ ಸುತ್ತಲೂ ಅಲಂಕಾರ ನಡೆದಿದೆ. ಜಾತ್ರಾ ಸಮಿತಿಯ ಅಧ್ಯಕ್ಷ ಎಸ್.ಕೆ. ಮರಿಯಪ್ಪ ಅವರು ಪತ್ರಿಕಾಗೋಷ್ಠಿಯಲ್ಲಿ ಜಾತ್ರೆ ಆಚರಣೆ ಕುರಿತು ವಿವರಣೆಯನ್ನ ನೀಡಿದರು. ಮಾರ್ಚ್ 12ರಂದು ಗಾಂಧಿ ಬಜಾರ್ನಲ್ಲಿರುವ ತವರು ಮನೆಯಲ್ಲಿ ಮಾರಿಕಾಂಬೆಯ ಪ್ರತಿಷ್ಠಾಪನೆ ನಡೆಯುತ್ತೆ. ಅದೇ ದಿನ ರಾತ್ರಿ ಮೆರವಣಿಗೆ ಮೂಲಕ ಗಂಡನ ಮನೆ ಅಂದ್ರೆ ಕೋಟೆ ಶ್ರೀ ಮಾರಿಕಾಂಬೆ ದೇವಾಲಯಕ್ಕೆ ದೇವಿಯನ್ನ ಕರೆತರಲಾಗುವುದು. ಇಲ್ಲಿ 4 ದಿನಗಳ ಕಾಲ ದರ್ಶನಕ್ಕೆ ಅವಕಾಶವಿರುತ್ತೆ ಎಂದು ಹೇಳಿದ್ರು. ಜಾತ್ರಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಎನ್. ಮಂಜುನಾಥ್ ಅವರು ಜಾತ್ರೆ ಪ್ರಯುಕ್ತ ದೇವಾಲಯದ ಹೊರ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಹಬ್ಬಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಮಾಡಲಾಗಿದೆ ಎಂದು ಹೇಳಿದ್ರು.
ಪೂರ್ಣ ವಿವರವುಳ್ಳ ಈ ಪ್ಲೇ ಕಾರ್ಡನ್ನು ನಾವು ಇವತ್ತು ಬಿಡುಗಡೆನ ಮಾಡ್ತಾ ಇದ್ದೇವೆ.
ನಗರದಲ್ಲಿ ಇವತ್ತಿನಿಂದ ನಾವು ಸಾರನ್ನು ಹಾಕಿದ್ದೀವಿ. ಈ ಕಾರ್ಯಕ್ರಮ ವಿಧಿವಿಧಾನಗಳನ್ನ ನಿಮ್ಮ ಮುಂದೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. Shivamogga ನಗರದ ಮಲೆನಾಡಿನ ಹೆಬ್ಬಾಗಿಲೆ ಎಂದೇ ಪ್ರಸಿದ್ಧವಾಗಿರುವಂತಹ ಮಾರಿಕಾಂಬಾ ಜಾತ್ರೆಯನ್ನು ಮಾರ್ಚ್ 12ರಿಂದ ಪ್ರಾರಂಭವಾಗಿ ಮತ್ತು 20ನೇ ತಾರೀಕಿನ ತನಕ ಕುಸ್ತಿ, 3 ದಿವಸದ್ದು ಕುಸ್ತಿ. ಈ ಅಮ್ಮನ್ನ ಈಗಾಗಲೇ ನಿನ್ನೆ ಗುದ್ಲಿ ಪೂಜೆ ಇದು ಚಪ್ರದ ಪೂಜೆ ಮಾಡಿ ನಿನ್ನೆ ಗಾಂಧಿ ಬಜಾರ್ನಲ್ಲಿ ಚಪ್ರದ ಪೂಜೆನ ನಾವೀಗಾಗಲೇ ಮಾಡಿದ್ವಿ. ಈ ಶಕ್ತಿ ಊರಿನ ಮಹಾ ವ್ಯಕ್ತಿಗಳು ಮಾಡಿದಂಥ 500 ವರ್ಷಗಳ ಹಿಂದಿನಿಂದ ಬಂದಂಥ ಕಾರ್ಯ ಇದು. Shivamogga ನಗರದಲ್ಲಿ ನಾವು ಬ್ರಾಹ್ಮಣ ಸಮಾಜದಿಂದ ಮಂಗಳವಾರ ಬೆಳಗ್ಗೆ ಮಡ್ಲಕ್ಕಿನ ತಂದು ಗಾಂಧಿ ಬಜಾರಿಗೆ ಕೊಡುವಂಥ ಪದ್ಧತಿ ನಾಡಿಗರ ಮನೆಯಿಂದ, ಅಲ್ಲಿಂದ ದೈವಜ್ಞ ಬ್ರಾಹ್ಮಣರ ಪೂಜೆ, ವಿಶ್ವಕರ್ಮದವರಿಂದ ಪೂಜೆ, ನಂತರ ಉಪ್ಪಾರ ಸಮಾಜದವರು ರಾತ್ರಿ ಮೆರವಣಿಗೆ ಮೂಲಕ ಇಲ್ಲಿಗೆ ತರುವಂಥದ್ದು. ನಾವು ಎಲ್ಲ ಸಮಾಜದವ್ರನ್ನ ಒಟ್ಟಿಗೆ ತಗೊಂಡು ಹೋಗುವಂಥ ಇದೊಂದು ಮಾರಿಕಾಂಬಾ ಜಾತ್ರೆ.
ಉಡಿ ತುಂಬಿಕೊಂಡು ಬಂದು ಜಾತ್ರೆಗೆ ಇಡುವಂಥ ಕಾರ್ಯಗಳು. ಇದಾದ ನಂತರ shivamogga ದಲ್ಲಿ ಮಾರಿಕಾಂಬ ಜಾತ್ರೆನ ಯಶಸ್ವಿಯಾಗಿ ನಡೀಲಿಕ್ಕೆ ತಮ್ಮಗಳ ಸಹಕಾರ ಮುಖ್ಯ. ಇವತ್ತು ನಾವು ಯಾವುದೇ ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಇವೆಲ್ಲವೂ ಸಹ ನಾವು ಮಾಡ್ತಾ ಇರುವಂಥದ್ದು. ಇವತ್ತು ನಮಗೆ ಎಲ್ಲ ದಾನಿಗಳು ಕೊಟ್ಟಂಥ ಹಣದಲ್ಲಿ ನಾವು ಈಗ ಜಾತ್ರೆನ ಮಾಡೋ ಅಂಥದ್ದು. ನಾವು ಎಲ್ಲೂ ರಶೀದಿನ ಮತ್ತು ಯಾವುದೇ ಒಂದು ಚಂದ ಎತ್ತದಾಗಲಿ ಸಮಿತಿ.